ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
बोलो ಅಂಬೇಡ್ಕರ್ ಮಹಾರಾಜ್ ಕಿ.
ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರೇ, ಮಹಿಳಾ ಸದಸ್ಯರೇ, ಯುವಕ ಮಿತ್ರರೇ, ಭಾರತದ ಸಂಸತ್ತಿನ ಇತಿಹಾಸದಲ್ಲಿ ಎಂದೂ ಕಂಡು ಕೇಳರಿಯದಂತ ಮಾತುಗಳನ್ನ ದೇಶದ ಗೃಹ ಮಂತ್ರಿಗಳ ಬಾಯಿಯಿಂದ ಕೇಳಿ ಇಡೀ ದೇಶವೇ ದಿಗ್ಭ್ರಮೆಯಾಗಿದೆ. ಇದಕ್ಕೆ ಕಾರಣ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ
ಜಾಗ ಕೊಡ್ಬೇಕು. ಇಲ್ಲ ಬನ್ನಿ, ಈ ಬನ್ನಿ,
ಸಂವಿಧಾನದ ರೀತಿಯಲ್ಲಿ ಆಡಳಿತ ನಡೆಸ್ತೀವಿ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು.
ಬೇಗ ಬನ್ನಿ.
ಎಲ್ಲ ಸರ್ಕಾರಗಳು ಅದನ್ನೇ ಮಾಡ್ತೀವಿ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀವಿ.
ಅಲ್ಲಪ್ಪ, ಅಲ್ಲಿ ಜನ ಬೇಕಲ್ಲ.
ಎಪ್ಪತ್ತೈದು ವರ್ಷಗಳಾಯ್ತು ಸಂವಿಧಾನ ದೇಶದಲ್ಲಿ ಸಮರ್ಪಣೆಯಾಗಿ.
ಹಿಂದೆ ಬನ್ನಿ ಎರಡು ನಿಮಿಷ.
ಎಪ್ಪತ್ತೈದು ವರ್ಷಗಳ ಸಂವಿಧಾನದ ಸಮರ್ಪಣೆಯ ಸಂದರ್ಭದಲ್ಲಿ ದೇಶ ಸಂವಿಧಾನದ ಆಶಯಗಳ ಮುಖಾಂತರ ಏನು ಸಾಧನೆಯನ್ನ ಮಾಡಿದ್ದೇವೆ ಅಂತ ಹೇಳಿ ಸಂವಿಧಾನದಲ್ಲಿ ಚರ್ಚೆ ಮಾಡಲಿಕ್ಕೆ ಪ್ರಾರಂಭ ಆಯಿತು.
ಮೇಡಮ್, ಒಂಚೂರು ಹಿಂದೆ.
ನಮ್ಮ ಕಾರ್ಯಕರ್ತರು, ಮುಖಂಡರು ಆ ಕಡೆ ಟಿವಿ ಮತ್ತು ಅಕ್ಕಪಕ್ಕ ಮಾತಾಡಿದೇನೆ ನಾನು ಏನ್ ಹೇಳ್ತೀನಿ ಅಂತ ದಯವಿಟ್ಟು ಈ ಕಡೆ ಕಿವಿ ಕೊಡ್ಬೇಕು. ನಮ್ಮ ಕಾರ್ಯಕರ್ತರಲ್ಲಿ ಮನವಿ,
ಆ ಗುಂಪೆಲ್ಲ ಈ ಕಡೆ ಬನ್ರಿ.
ಎಪ್ಪತ್ತೈದು ವರ್ಷಗಳ ಸಂವಿಧಾನದ ನಡೆಯನ್ನ ಚರ್ಚೆ ಮಾಡುವಾಗ ಆಡಳಿತ ಪಕ್ಷ ಮತ್ತು ಪ್ರಧಾನಮಂತ್ರಿಗಳನ್ನು ಸೇರಿ ಅಲ್ಲಿ ಚರ್ಚೆ ಆಗಿದ್ದು ಸಂವಿಧಾನದ ಆಶಯಗಳಲ್ಲ, ವಿರೋಧ ಪಕ್ಷಗಳ ಟೀಕೆ, ವಿರೋಧ ಪಕ್ಷಗಳನ್ನ ಖಂಡನೆ ಮಾಡೋದು, ವಿರೋಧ ಪಕ್ಷಗಳನ್ನ ದೇಶದ್ರೋಹಿಯಂತೆ ಅವರನ್ನ ಟೀಕೆ ಮಾಡೋದು. ಇದು ಬಿಜೆಪಿ ಸರ್ಕಾರದ ನಡವಳಿಕೆಯನ್ನ ನೋಡಿ ನಮಗೆಲ್ಲ ದಿಗ್ಭ್ರಮೆ ಆಯಿತು. ಚರ್ಚೆ ಮಾಡ್ತಾ ಮಾಡ್ತಾ ನಮ್ಮ ದೇಶದ ಗೃಹ ಮಂತ್ರಿಗಳಾದಂತ